ನಮಸ್ಕಾರ ಸ್ನೇಹಿತರೆ ನಮ್ಮ ಇಂದಿನ ವಿಷಯ ಕ್ಲಾಸ್ ಟೆಂತ್ ಸಮಾಂತರ ಶ್ರೇಡಿ ಐದನೇ ಅಧ್ಯಾಯ ಅಭ್ಯಾಸ ಮಾಡೋಣ ಕ್ಲಾಸ್ ಟೆಂತ್ ಮ್ಯಾಥ್ಸ್ ಸಮಾಂತ ಶ್ರೇಡಿ ಎಕ್ಸಸೈಸ್ ಐದು ಫೈವ್ ಪಾಯಿಂಟ್ ತ್ರೀ ಹತ್ತನೇ ಲೆಕ್ಕ ಹತ್ತನೇ ಒಳಗಿಂದ ಒಂದೇದು ಎನ್ ಈಕ್ವಲ್ ಟು ಇ ಕೆಳಗಿಂತ ನಿರೂಪಿಸಲ್ಪಟ್ಟಾಗ ಎ ಒನ್ ಎ ಟು ಎ ತ್ರೀ ಅಪ್ ಟು ಎ ಎನ್ ಒಂದು ಸಮಾಂತರ ಶ್ರೇಣಿಯನ್ನು ಉಂಟುಮಾಡುತ್ತದೆ ಎಂದು ತೋರಿಸಿ ಇಲ್ಲಿ ಏನಿಕ್ಕೊಳ್ ಟು ತ್ರೀ ಪ್ಲಸ್ ಎ ಏನು ಕೊಟ್ಟಾರ ಸೊ ಎನ್ಯದಲ್ಲಿ ಒಮ್ಮೆ ಒಂದು ಎರಡು ಮೂರು ನಾಲ್ಕು ಪದಗಳನ್ನು ತುಂಬೋಣ ಸೊ ಮೊದಲಿಗೆ ಎ ಒನ್ ಎ ಒನ್ ತುಂಬೋಣ ತ್ರೀ ಪ್ಲಸ್ ಫೋರ್ ಇಂಟು ಒನ್ ಮೀನ್ಸ್ ತ್ರೀ ಪ್ಲಸ್ ಫೋರ್ ಒಂದು ಫೋರ್ ಸೊ ತ್ರೀ ಪ್ಲಸ್ ಫೋರ್ ಸೆವೆನ್ ಹಾಗೆ ಎ ಟು ಎಣ್ಣೆಯಲ್ಲಿ ಟು ತುಂಬೋಣ 3 + 4n 3 + 4 * 2 मींस 3 + 4 * 2 8 सो so, 3 + 8 11 ಅದೇ ತರ A3 ಸॉल्व ಮಾಡೋಣ no? A3 = 3 + 4n 3 + 4 * थ्री थ्री प्लस थ्री फोर जो ट्वेल थ्री प्लस ट्वेल फिफ्टीन सो ए वन ए टू ए थ्री सेवन इलेवन फिफ्टीन सो वेसा डी इक्वल टू ए टू माइनस एवं माइनस सेवन व्यत नाक अदर ए टू थ्री माइनस ए टू ए माइनस ए टू फिफ्टी मैनसू ना डी ईक्वल टू सेवन a equal ಟು ಸೆವೆನ್ ಡಿ equal ಟು ಫೋರ್ ಎನ್ equal ಟು ಫಿಫ್ಟೀನ್ ಇಲ್ಲಿ ಎಸ್ ಎನ್ ಬಳಸೋಣ ಸಮಂತ ಸೇಟ್ಗೆ ಮತ್ತು ಕಂಟಿನ್ಯೂ ಸೂತ್ರವನ್ನು ಬಳಸೋಣ ಎಸ್ ಎನ್ ಈಕ್ವಲ್ ಟು ಎನ್ ಬೈ ಟು ಇಂಟು ಟು ಎ ಪ್ಲಸ್ ಎನ್ ಇಂಟು ಡಿ ಸೂತ್ರ ಬಳಸೋಣ ಕಂಟಿನ್ಯೂ ಆಗುತ್ತೆ एक्वल सेवन डी इक्वल टू फोर एन इक्व फिफ्टीन एस टू एन बै टू टू ए प्लस एन मैन टू डू बस एन इक्वल टू ए फिफ्टीन फिफ्टीन बै टू टू इंटू एवन प्लस एन फिफ्टीन फिफ्टी वन डी फोर एस फिफ्टीन फिफ्टीन बै टू

ಇಂಟು ಫಿಫ್ಟಿ ಸಿಕ್ಸ್ ಪ್ಲಸ್ ಫೋರ್ಟೀನ್ ಇದು ಸೆವೆಂಟಿ ಆಯಿತು ಟೂ ಅನ್ಝ ಟು ಥರ್ಟಿ ಫೈಝಾ ಎಸ್ ಫಿಫ್ಟೀನ್ ಫಿಫ್ಟೀನ್ ಇಂಟು ಥರ್ಟಿ ಫೈವ್ ಉಳಿತು ಇದಕ್ಕೆ ಎರಡು ಗುಣಾಕ ಮಾಡೋಣ ಎಸ್ ಫಿಫ್ಟೀನ್ ಈಕ್ವಲ್ ಟು ಥರ್ಟೀನ್ ಇಂಟು ಫಿಫ್ಟೀನ್ ಇಂಟು ಥರ್ಟಿ ಫೈವ್ ಮಲ್ಟಿಪ್ಲೈ ಮಾಡಿದರೆ ಫೈ ಟ್ವೆಂಟಿ ಫೈವ್ ಬರ್ತದೆ ಸೊ ಅನ್ಸರಿ ಎಸ್ ಫಿಫ್ಟೀನ್ ಈಕ್ವಲ್ ಟು ಫೈವ್ ಟ್ವೆಂಟಿ ಫೈವ್ ಬರುತ್ತದೆ ಕ್ಲಾಸ್ ಟೆನ್ ಮ್ಯಾಥ್ಸ್ ಸಮಾಂತ ಶ್ರೇಡಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ತ್ರೀ ಹದಿನೈದೊಳಗೆ ಎರಡನೇ ಮೇನು ಎ ಒನ್ ಎ ಟು ಏ ತ್ರೀ ಅಪ್ ಟು ಏನ್ ಒಂದು ಸಮಾಂತ ಶ್ರೇಡಿಯಲ್ಲಿ ಉಂಟು ಮಾಡುತ್ತದೆ ಎಂದು ತೋರಿಸಿ ಇಲ್ಲಿ ಫಿಫ್ಟೀನ್ ಟರ್ಮಿಸ್ ಎನ್ ಈಕ್ವಲ್ ಟು ಫಿಫ್ಟೀನ್ ಏನ್ ಈಕ್ವಲ್ ಟು ನೈನ್ ಮೈನಸ್ ಫೈ ಎನ್ ಕೊಟ್ಟಾರೆ ಸೊ ಇಲ್ಲಿ ಎನ್ ಇದ್ದಲ್ಲಿ ওরো ন এ ফ মাইনস নাইন মাইনাস এ মি ও নাইন মাইনস ফাই এ মি ওস নাইন মাইনস ফাই অন ফাই নাই মাইস ফোর্ সো আদে রীতি এ টু নাই মাইনস ফ্যান एन एल टू थी नाइन माइनस फाइव इंटू टू मी नाइन माइनस फाइव टू से टेन नये मैनस्य माइनस टेन मीन मैनस वन अदे रीति थ्री रि नये माइनस फाइव एन नाइन माइनस फाइव एनली थ्री तुम्हें नाइन माइनस फाइव थ्री फाइव फिफ्टीन सो नाइन मैनस फिफ्टीन मीन मैनस ಸಿಕ್ಸ್ ಆಯಿತು ಎ ಫೋರ್ ನೈನ್ ಮೈನಸ್ ಫೈ ಏನ್ ಈ ಏನೇ ದಲ್ಲಿ ಫೋರ್ ತುಂಬ್ರಿ ನೈನ್ ಮೈನಸ್ ಫೈವ್ ಇನ್ ಟು ಫೈವ್ ಇಂಟು ಫೋರ್ ನೈನ್ ಮೈನಸ್ ಫೈವ್ ಫೈವ್ ಫೋರ್ಸ ಟ್ವೆಂಟಿ ಟ್ವೆಂಟಿ ಒಳಗೆ ನೈನ್ ಮೈನಸ್ ಮಾಡಿರಿ ಸೊ ಟ್ವೆಂಟಿ ಒಳಗೆ ನೈನ್ ಮೈನಸ್ ಮಾಡಿದ್ರೆ ಮೈನಸ್ ಲೆವನ್ ಬರುತ್ತೆ ಸೊ ಅದೇ ತ ಎಕ್ವಲ್ ಟು ಇಲ್ಲಿ ಎ ಒನ್ ಎ ಟು ಎ ತ್ರೀ a4 ಅಂದ್ರೆ 4 - 1 - 6 - 11 ಇಲ್ಲಿ ಮೊದಲನೇ ಪದ a = 4 d কত ವ್ಯತ್ಯಾಸ a2 - a1 - 1 - 4 ಸೋ so ವ್ಯತ್ಯಾಸ -5 సో ఎన్ ఈక్వల్ టు ఫిఫ్టీన్ కొట్టారు ఇళ్ళ సమాత సేడ్య మొత్తం కండి సూత్రను బస్ ఎస్ ఎన్ ఈక్వల్ టు ఎన్ బై టూ ఇంటు బ్రెకేట్ టు ఏ ప్లస్ ఎన్ మిన ఇన్ టు ఈ సూత్ర బలసి నో ఎస్ ఫిఫ్టీన్ కండి ఎక్కువల్ టు ఫోర్ డి ఈక్వల్ एन इक्वल टू फिफ्टीन, एस फिफ्टीन कंडीडू ना एस एन इक्वल टू एन बाय टू टू ए प्लस एन मैं डी इस सूत्र बस एस फिफ्टीन इक्वल टू फिफ्टीन बाय टू टू ए ए वैल्यू फोर प्लस एन मीन फिफ्टीन वन डी मैनस फाइव एस फिफ्टीन फिफ्टीन बाय टू टू इंटू फोर एट Fifteen minus one, fourteen to minus five. S fifteen, fifteen by two. Eight plus plus minus minus. I I2 Fourteen FISA, seventy minus seventy. S fifteen, fifteen by two. ಸೊ ಸೆವೆಂಟಿ ಒಳಗೆ ಏಟ್ ಮೈನಸ್ ಮಾಡ್ರಿ ಮೈನಸ್ ಸಿಕ್ಸ್ಟಿ ಟು ಸೊ ಎಸ್ ಫಿಫ್ಟೀನ್ ಸೊ ಎರಡೊಂದಲೇ ಎರಡು ಮೂರಲೇ ಎರಡೊಂದಲೇ ಸೊ ಫಿಫ್ಟೀನ್ ಮೈನಸ್ ತರ್ಟಿ ಒನ್ ಉಳಿತಿದ್ದೆ ಸೊ ಫಿಫ್ಟೀನ್ ಮೈನಸ್ ಥರ್ಟಿ ಒನ್ ಗುಣಾಕರು ಮಾಡಿದ್ರೆ ಮಲ್ಟಿಪ್ಲೈ ಸೊ ಮೈನಸ್ ಫೋರ್ ಸಿಕ್ಸ್ಟಿ ಫೈ ಉತ್ತರ ಬರುತ್ತದೆ ಸೊ ಎಸ್ ಫಿಫ್ಟೀನ್ ಈಕ್ವಲ್ ಟು ಮೈನಸ್ ಫೋರ್ ಸಿಕ್ಸ್ಟಿ ಫೈ ಕ್ಲಾಸ್ ಟೆನ್ ಮ್ಯಾಥ್ಸ್ ಸಮಾಂತರ ಶ್ರೇಡಿ ಚಾಪ್ಟರ್ ಐದು ಎಕ್ಸರ್ ಫೈವ್ ಪಾಯಿಂಟ್ ತ್ರೀ ಹನ್ನೊಂದೇ ಲೆಕ್ಕ ಒಂದು ಸಮಾಂತರ ಶ್ರೇಡಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಫೋರ್ ಎನ್ ಮೈನಸ್ ಎನ್ ಸ್ಕ್ವೇರ್ ಎಸ್ ಎನ್ ಇಕ್ವಲ್ ಟು ಫೋರ್ ಎನ್ ಮೈನಸ್ ಎನ್ ಸ್ಕ್ವೇರ್ ಆದರೆ ಮೊದಲು ಎಸ್ ಒನ್ ಎಷ್ಟು ಮೊದಲು ಎರಡು ಪದಗಳ ಮೊತ್ತವೇನು ಎರಡನೇ ಪದಗಳ ಎಷ್ಟು ಅದೇ ರೀತಿ ಮೂರನೇ ಪದ ಹತ್ತನೇ ಪದ ಮತ್ತು ಹನ್ನೊಂದು ಎಣ್ಣೆ ಪದ ಒಳಗೆ ಕಂಡುಹಿಡಿಯಿರಿ ಎಸ್ ಎನ್ ಈಕ್ವಲ್ ಟು ಫೋರ್ ಎನ್ ಮೈನಸ್ ಎನ್ ಸ್ಕ್ವೇರ್ ಇಲ್ಲಿ ಮೊದಲಿಗೆ ಎನ್ ಇದ್ದಲ್ಲಿ ಒನ್ ಟು ತುಂಬ ಎಸ್ ಒನ್ ತುಂಬನಾ ಎಸ್ ಒನ್ ಮೀನ್ಸ್ ಎನ್ ಬೆಲೆ ಒಂದು ಫೋರ್ ಇಂಟು ಒನ್ ಮೈನಸ್ ಎನ್ ಸ್ಕ್ವಯರ್ मीन फोर वन जोर एन स्क्वेर मीन स्क्वेर मीन फोर मैनस वन थ्री अदे रीति एस टू फोर एन मैनस एन स्क्वेर एन टू तो फोर इन टू टू मैनस् टू स्क्वे मीन फोर टू झू टू जोर एट फोर अरे फोर उड़ीतु अद रीति एस थ्री फोर एन माइनस एन स्क्वेर फोर इंटू थ्री माइनस थ्री स्क्वेर थ्री फोर्स टोल थ्री थ्री इज नाइन सोटल नाइन हादसे थ्री उड़ीत सो यी ए वन थ्री एस्टू मीन

ಡಿ ವ್ಯತ್ಯಾಸ ಎ ಟು ಮೈನಸ್ ಎ ಒನ್ ಎ ಒನ್ ಈಸ್ ಒನ್ ಎ ಟು ಈಸ್ ಒನ್ ಎ ಒನ್ ಈಸ್ ತ್ರೀ ಮೀನ್ಸ್ ಡಿ ವ್ಯತ್ಯಾಸ ಮೈನಸ್ ಟು ಡಿ ಈಕ್ವಲ್ ಟು ಮೈನಸ್ ಟು ಕಂಡು ಎ ಈಕ್ವಲ್ ಟು ತ್ರೀ ಐತಿ ಸೊ ಎನ್ ಪದಾರ್ಥವಾಗಿ ಅಂದರೆ ಎನ್ ಈಕ್ವಲ್ ಟು ಎ ಪ್ಲಸ್ ఎన్ మైనస్ ఇంటూ డి ఏన్ ఇక్వల్ టు ఏ అందరి త్రీ ఎన్ మైనస్ వన్ డి మీన్స్ మైనస్ టూ ఏ నీక్వల్ టు త్రీ ప్లస్ ఏడొందలే ఎరడు వరీ మైనస్ ఎరడు హాక్రీ టు అంజ్ టు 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 మైనస్ టూ ఎన్ మైనస్ మైనస్ ప్లస్ టూ ఏక్వల్ టు टू फाइव माइनस टू ए पद पद ए थ्री फाइव माइनस टू एन फाइव माइनस टू एन मीन थ्री फाइव माइनस टू सिक्स मै फाइव माइनस सिक्स मीन वन हतने पद ए टेन फाइव माइनस टू एन फाइव माइनस टू एन मीन टेन फाइव मैन टू टू इंटू टेन ट्वेंटी आई ट्वेंटी फैद्रे ಮೈನಸ್ ಫಿಫ್ಟೀನ್ ಉಳಿತು ಸೊ ಅದನ್ನೇ ಪದ ಮೈನಸ್ ಫಿಫ್ಟೀನ್ ಆಯಿತು ಸೊ ಈ ಥರ ಹೆಚ್ಚಿನ ವಿಡಿಯೋಗಳಾಗಿ ಎಕ್ಸ್ಪರ್ಟ್ ಕಾರ್ಯಕರ್ ಯೂಟ್ಯೂಬ್ ಚಾನಲ್ಗೆ ಭಟ್ಟಿ ಕೊಡಿ ಶೇರ್ ಮಾಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಧನ್ಯವಾದಗಳು